ಓ ಮನಸೆ, ಅಂಜಲಿ ಸೂರ್ಯ ಸುಮಧುರ ಪ್ರೇಮ ಕಾವ್ಯ ಭಾಗ 63. ಸೂರ್ಯವರ್ಧನ್ ಅಜಯ್ ಹತ್ರ ಮಾತಾಡೋವಾಗ ಅವಳ ಕಿಡ್ನ್ಯಾಪ್ ಬಗ್ಗೆ ಹೇಳಿದ್ರು. ಅದನ್ನು ಕೇಳಿ ಅಜಯ್ಗೆ ಶಾಕ್ ಆಯಿತು. ಅಲ್ಲ ಡ್ಯಾಡ್, ಅಂಜಲಿ ಕಿಡ್ನ್ಯಾಪ್ ಆಗಿರೋ ವಿಷಯ ನನಗೆ ಗೊತ್ತೇ ಇಲ್ಲ. ಇದೆಲ್ಲ ಯಾವಾಗ ನಡೀತು? ಬ್ರೋ ಇಷ್ಟೆಲ್ಲ ಗೊತ್ತಿದ್ರು ಇಷ್ಟು ಶಾಂತವಾಗಿ ಹೇಗಿದ್ದಾನೆ? ಅದಕ್ಕೇನಾ ಅಂಜಲಿ ಮೊನ್ನೆ ಹಾಗಿದ್ದಿದ್ದು? ಅದೇ ಅಂದ್ಕೊಂಡೆ. ಆದರೆ ಅವರಿಬ್ಬರು ಜೊತೆನಲ್ಲಿ ಲೇಟ್ ನೈಟ್ ಬಂದಿದ್ರಿಂದ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ ಅಂದ. ಎಸ್ ಅಜಯ್, ಅಂಜಲಿ ಕಿಡ್ನ್ಯಾಪ್ ಆಗಿತ್ತು. ಅದನ್ನು ಮಾಡಿಸಿದ್ದು ಬೇರೆ ಯಾರೂ ಅಲ್ಲ, ಇದೇ ಮಲ್ಲಿಕಾರ್ಜುನ್. ಈ ವಿಷಯ ವಿಜಯ್ಗೆ ಗೊತ್ತಿಲ್ಲ. ಅಂಜಲಿ ಕಿಡ್ನ್ಯಾಪ್ ಆಗಿದ್ದು ಅವಳನ್ನು ಕರ್ಕೊಂಡು ಬಂದಿದ್ದಷ್ಟೇ ಅವನಿಗೆ ಗೊತ್ತಿರೋದು. ಇದ್ರ ಹಿಂದೆ ಇರೋ ಮಾಸ್ಟರ್ ಮೈಂಡ್ ಯಾರು ಅಂತ ಅವನಿಗೆ ಗೊತ್ತಿಲ್ಲ. ಅದನ್ನು ತಿಳ್ಕೊಳ್ಳೋದಕ್ಕೆ ಅವನು ತುಂಬಾ ಟ್ರೈ ಮಾಡ್ತಾ ಇದ್ದಾನೆ. ಆದರೆ ನೋಡೋಣ ಅವನು ಅದರಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಾನೆ ಅಂತ. ಅವನು ತಿಳ್ಕೊಂಡು ಅಂಜಲಿನ ಸೇವ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಕಾಲ ಮಿಂಚ್ ಹೋಗಿರುತ್ತೆ. ಅದಕ್ಕೆ ನಾನು ನಿನಗೆ ಹೇಳ್ತಾ ಇದ್ದೀನಿ, ಅವಳು ನಿನಗೆ ಅತ್ತಿಗೆ ಆಗಬೇಕು. ಅಂದರೆ ಎರಡನೇ ತಾಯಿ ಅಂತಾರೆ. ನಿನ್ನ ಅಮ್ಮನ ರಕ್ಷಣೆನ ನೀನು ಮಾಡ್ಕೋಬೇಕು, ಅದು ನಿನ್ನ ಜವಾಬ್ದಾರಿ. ನನಗೆ ನನ್ನ ಮಗನ ಮೇಲೆ ನಂಬಿಕೆ ಇದೆ, ನೀನು ಆ ಕೆಲಸ ಮಾಡೇ ಮಾಡ್ತೀಯಾ ಅಲ್ವಾ ಅಂತ ಅಜಯ್ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ್ರು. ಶ್ಯೂರ್ ಡ್ಯಾಡ್, ಖಂಡಿತವಾಗಿಯೂ ನಾನು ಅಂಜಲಿಗೆ ಏನೂ ಆಗದೆ ಇರೋ ಥರ ನೋಡ್ಕೊಳ್ತೀನಿ. ಆದರೆ ಡ್ಯಾಡ್, ನೀವು ಬಿಸ್ನೆಸ್ ಮಾಡೋ ಥರ ವಿಜಯ್ಗೆ ಗೊತ್ತಾದಾಗ ಗೊತ್ತಾಗ್ಲಿ ಅನ್ನೋ ಥರ ಹೇಳ್ತಾ ಇದ್ದೀರಾ. ಬಟ್ ಬ್ರೋ ವಿಷಯ ತಿಳ್ಕೊಂಡು ಅಂಜಲಿನ ಸೇವ್ ಮಾಡ್ಕೊಳ್ಳೋದು ಅಂದರೆ ಏನು ಡ್ಯಾಡ್? ನಾವೇ ಅವರಿಗೆ ಇರೋ ವಿಷಯ ಹೇಳಬಹುದಲ್ವಾ? ಆಗ ಮುಂದೆ ಆಗೋ ದೊಡ್ಡ ಅನಾಹುತ ತಪ್ಪುತ್ತೆ ಅಲ್ವಾ? ಅದನ್ನು ಬಿಟ್ಟು ನಾವು ಎಲ್ಲ ಗೊತ್ತಿದ್ದು ಯಾಕೆ ಸುಮ್ಮನಿರಬೇಕು ಅಂದ. ಅವನ ಮಾತು ಕೇಳಿ ಸೂರ್ಯವರ್ಧನ್ ಕ್ಷಣ ಮೌನವಾದರು. ಅವರ ಮೌನ ಅವರ ಅಸಹಾಯಕತೆ ಅಂತ ಅಜಯ್ಗೆ ಗೊತ್ತಾಗಿತ್ತು. ಅವನಿಗೆ ಅವರಪ್ಪನನ್ನ ಅಷ್ಟು ವೀಕಾಗಿ ನೋಡೋದಕ್ಕೆ ಇಷ್ಟ ಆಗಲಿಲ್ಲ. ಆದರೂ ಅವನು ಸತ್ಯ ತಿಳ್ಕೊಳ್ಳೋ ಕಾತುರದಲ್ಲಿದ್ದ. ಹಾಗಾಗಿ ಅವನು ಅವರಪ್ಪನನ್ನ ಪ್ರಶ್ನೆ ಮಾಡಲೇಬೇಕಾಗಿತ್ತು. ಸೂರ್ಯವರ್ಧನ್ ಮಗನ ಮುಖ ನೋಡ್ತಾ, ಅಜಯ್, ನಾನು ಯಾರು ಅಂತ ಕೇಳಿದ್ರು. ಎಂಥ ಕ್ವೆಶ್ಚನ್ ಡ್ಯಾಡ್, ನೀವು ಸೂರ್ಯವರ್ಧನ್, ಸೂರ್ಯವರ್ಧನ್ ಎಂಪೈರ್ ಕಿಂಗ್ ಅಂದ. ಅವನ ಮುಖದಲ್ಲಿ ಹೆಮ್ಮೆ ಇತ್ತು. ಆ ಹೆಮ್ಮೆಯನ್ನು ಗಮನಿಸಿ ಸೂರ್ಯವರ್ಧನ್ ಮನಸ್ಸು ತುಂಬಿ ಬಂತು. ಆದರೂ ಮಗನನ್ನ ಮತ್ತೆ ಕೇಳಿದ್ರು, ಆಮೇಲೆ ಅಂತ. ನನಗೆ ಬ್ರೋಗೆ ಬೆಸ್ಟ್ ಫಾದರ್, ಅಮ್ಮಗೆ ಬೆಸ್ಟ್ ಹಸ್ಬೆಂಡ್, ನಮ್ಮಲ್ಲಿ ಕೆಲಸ ಮಾಡೋ ವರ್ಗಕ್ಕೆ ಒಳ್ಳೆಯ ಯಜಮಾನ. ಅದಕ್ಕಿಂತ ನೀವು ಹೇಳಬೇಕಂದ್ರೆ ದೇವ್ರಿಗಿಂತ ಹೆಚ್ಚು ಅವ್ರಿಗೆ. ಅದರಲ್ಲೂ ನೀವು ಒಬ್ಬ ಪರ್ಫೆಕ್ಟ್ ಫ್ಯಾಮಿಲಿ ಮ್ಯಾನ್ ನೀವು. ಆ ಮಾತು ಕೇಳಿ ಸೂರ್ಯವರ್ಧನ್ ಮುಖದಲ್ಲಿ ಒಂದು ವಿಷಾದದ ನಗು ಮೂಡಿತ್ತು. ಅದರ ಅರ್ಥ ಅವರಿಗಷ್ಟೇ ತಿಳಿದಿತ್ತು. ಸೂರ್ಯವರ್ಧನ್ ವಿಷಾದದ ನಗು ನಕ್ಕು, ಹೌದು, ನೀನು ಹೇಳಿದ್ದೆಲ್ಲ ನಿಜ. ನಾನೊಂದು ವೇಳೆ ನೀನು ಹೇಳಿದ ಹಾಗೆ ವಿಜಯ್ಗಾಗ್ಲಿ, ಶರ್ಮಿಳಾಗಾಗ್ಲಿ, ಇರೋ ಸತ್ಯ ಹೇಳಿದ್ರೆ ಈ perfect family man Suryavardhan empire king ತನ್ನವರು ಅನ್ನೋರನ್ನ ಎಲ್ರನ್ನೂ ಕಳ್ಕೊತಾನೆ. ಅದು ನನಗಿಷ್ಟ ಇಲ್ಲ ಮಗನೇ. ಇದಕ್ಕಿಂತ ಹೆಚ್ಚಿಗೆ ಸದ್ಯಕ್ಕೆ ಇನ್ನೇನು ಕೇಳಬೇಡ. ಸಮಯ ಬಂದಾಗ ನಿನಗೆ ಎಲ್ಲವನ್ನ ಹೇಳ್ತೀನಿ, ಸದ್ಯಕ್ಕೆ ಮಾತ್ರ ಮತ್ತೇನನ್ನು ಕೇಳಬೇಡ ಅಂದರು. ಸ್ನೇಹಿತರೆ, ಮಧ್ಯದಲ್ಲಿ ನನ್ನದೊಂದು ಸಣ್ಣ ಇಂಟ್ರಪ್ಷನ್. ಹೊಸದಾಗಿ ಹೆಣ್ಣೆಂದರೆ ಅಂತ ಒಂದು ಕಥೆನ ಶುರು ಮಾಡಿದ್ದೀನಿ. ಆ ಕತೆ ಶುರು ಮಾಡೋದಕ್ಕೆ ಒಂದು ಪ್ರೇರಣೆ ಇದೆ. ಹೆಣ್ಣು ಮಕ್ಕಳು ಪ್ರತಿ ಹಂತದಲ್ಲೂ ಒಬ್ಬೊಬ್ಬರ ಆಸರೆನಲ್ಲಿ ಬೆಳೀತಾರೆ. ಹುಟ್ಟಿದಾಗ ಅಪ್ಪನ ಆಸರೆ ಇರುತ್ತೆ, ಬೆಳೀತಾ ಅಣ್ಣ ತಮ್ಮಂದಿರ ತೋಳಿನ ತೆಕ್ಕೆಯಲ್ಲಿ ಬೆಳೀತಾಳೆ, ಅದಾದ ಮೇಲೆ ಗಂಡ, ಮುಪ್ಪಿನಲ್ಲಿ ಮಕ್ಕಳು. ಇದು ಹಿಂದಿನಿಂದ ಬಂದಿರೋದು. ಆದರೆ ಯಾರ ಆಸರೆಯನ್ನೂ ಸಿಗದ ಒಂದು ಹೆಣ್ಣಿನ ಜೀವನ ಹೇಗಿರುತ್ತೆ ಅನ್ನೋದನ್ನು ಚಿತ್ರಿಸಬೇಕು ಅನ್ನೋದು ನನ್ನ ತುಂಬ ದಿನದ ಮನದಾಳದ ಇಂಗಿತ. ಅದನ್ನು ವ್ಯಕ್ತಪಡಿಸೋದಕ್ಕೆ ಇವತ್ತು ಅದಕ್ಕೆ ಅಕ್ಷರ ರೂಪ ಕೊಟ್ಟಿದ್ದೀನಿ. ಬಹುಶಃ ನಿಮಗೆಲ್ಲ ಅನ್ನಿಸ್ಬಹುದು, ಅಂಜಲಿ ಸೂರ್ಯನ ಕತೆ ಮುಗ್ದಿಲ್ಲ, ಸಿದ್ಧಾರ್ಥ ಭಾವನಾನ ಸ್ಟಾಪ್ ಮಾಡಿದ್ದೀರಾ, ಆದರೂ ಈ ಕತೆ ಶುರು ಮಾಡಿದ್ದೀರಾ ಅಂತ. ಖಂಡಿತವಾಗಿಯೂ ಯಾವ ಕತೆಗೂ ಮೋಸ ಆಗದೆ ಇರೋ ಥರ ಅಂಜಲಿ ಸೂರ್ಯ ಕತೆ ಮುಗಿದ ತಕ್ಷಣ ಮತ್ತೆ ಸಿದ್ಧಾರ್ಥ ಭಾವನಾ ಮಾಡ್ತೀನಿ. ಅದರ ಜೊತೆಗೆ ಹೆಣ್ಣೆಂದರೆ ಪ್ರತಿದಿನ ಒಂದೊಂದು ಕತೆ ಬರಿಬೇಕು ಅನ್ನೋದು ನನ್ನ ಪರ್ಸ್ನಲ್ ಒಪಿನಿಯನ್. ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಕತೆನಲ್ಲಿ ಒಂದು ಹೆಣ್ಣು ಹೇಗಿರ್ತಾಳೆ, ಅವಳ ಕಷ್ಟ ಏನಿರಬಹುದು, ಮತ್ತು ಹೊಟ್ಟೆನಲ್ಲಿ ಮಗು ಹೊತ್ತಿರೋ ಹೆಣ್ಣಿಗೆ ಆ ಗಂಡ ಬಂದು ಈ ಮಗು ತನ್ನದಲ್ಲ ಅಂದಾಗ ಆಗೋ ಮಾನಸಿಕ ಹಿಂಸೆ ಇದೆಯಲ್ಲ, ಅದು ಯಾವ ಹೆಣ್ಣಿಗೂ ಬೇಡ. ಬಹುಶಃ ಈ ನನ್ನ ಮಾತನ್ನು ಕೇಳಿಸ್ಕೊತಿರೋ ಪ್ರತಿ ಹೆಣ್ಣಿಗೂ ಆ ಮನಸ್ಥಿತಿ ಇದ್ರೆ ಹೆಂಗಿರಬಹುದು ಅನ್ನೋದ್ರ ಒಂದು ಸಣ್ಣ ಅಂದಾಜು ಖಂಡಿತವಾಗಿಯೂ ಇರುತ್ತೆ. ಅದ್ರ ಜೊತೆಗೆ ತನ್ನವರು ಅನ್ನೋರು ಯಾರೂ ಇಲ್ಲದೆ, ಸಮಾಜದಲ್ಲಿ ಆಚೆ ಹೋಗಿ ಬದುಕೋದಕ್ಕೆ ಹೇಗೆ ಅಂತ ಗೊತ್ತಿಲ್ಲದೆ, ಗಂಡ ಕೊಡೋ ಪ್ರತಿ ಹಿಂಸೆನ, ಅತ್ತೆ ಹೇಳೋ ಬೈಗಳನ್ನ, ನಾದಿನಿಯ ಚುಚ್ಚು ಮಾತನ್ನ ಕೇಳಿಕೊಂಡು ಒಂದು ಹೆಣ್ಣು ಹೇಗೆಲ್ಲ ಕಷ್ಟಪಡ್ತಾಳೆ ಅನ್ನೋದನ್ನ ನಿಮ್ಮ ಮುಂದೆ ವಿವರಿಸೋದಕ್ಕೆ ಹೊರಟಿದ್ದೀನಿ. ಖಂಡಿತವಾಗಿಯೂ ನಿಮಗೆಲ್ಲ ಈ ಕತೆ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಇದರಲ್ಲಿ ಕೆಲವೊಂದು ಕಾಲ್ಪನಿಕ ಆದರೆ ಕೆಲವೊಂದು ನಾನು ಕೇಳಿರೋದನ್ನ ಬರೀಬೇಕು ಅನ್ನೋದು ನನ್ನ ಆಸೆ. ನೀವು ಅಂಜಲಿ ಸೂರ್ಯನಿಗೆ, ಸಿದ್ಧಾರ್ಥ ಭಾವನಾಗೆ ಕೊಟ್ಟ ಅಷ್ಟೇ ಸಪೋರ್ಟನ್ನು ಈ ಹೊಸ ಹೆಣ್ಣಿಗೆ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ ಕಥೆಯ ಹೆಸರು ಹೆಣ್ಣೆಂದರೆ, ಕಥೆಯ ಪಾತ್ರ ಜಾನಕಿ. ಜಾನಕಿನೇ ಯಾಕೆ ತಗೊಂಡೆ ಅಂದರೆ, ಮನಸ್ಸಿನ ಆಳದಲ್ಲಿ ಎಲ್ಲೋ ಒಂದು ಕಡೆ ನನಗೆ ಸೀತಾದೇವಿ ಶ್ರೀರಾಮಚಂದ್ರರ ಆ ಪ್ರೀತಿ ತುಂಬಾ ಇಷ್ಟ. ನಾನು ಯಾವಾಗಲೂ ಅದ್ರ ಬಗ್ಗೆ ತುಂಬ ಒಲವನ್ನು ಬೆಳೆಸ್ಕೊಂಡಿದ್ದೆ. ಹಾಗಾಗಿ ಈ ಕತೆಗೆ ಜಾನಕಿ ಅಂತ ಹೆಸರಿಟ್ಟಿದ್ದೀನಿ. ಬಹುಶಃ ನಿಮಗೂ ಆ ಹೆಣ್ಣಿನ ಕತೆ ಇಷ್ಟ ಆಗತ್ತೆ ಅಂತ ಹೇಳಿ ಭಾವಿಸ್ತೀನಿ. ಪ್ಲೀಸ್ ಆ ಕತೆನ ಕೇಳಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಆಗ ಕತೆ ಬರೆದಿದ್ದಕ್ಕೆ ನನಗೆ ನಿಜವಾಗ್ಲೂ ಸಾರ್ಥಕ ಆಗತ್ತೆ. ಇಲ್ಲಿರೋದು ಒಂದು ಹೆಣ್ಣಿನ ಜೀವನವನ್ನು ಎಷ್ಟು ಸಾಧ್ಯನೋ ಅಷ್ಟು ಆಳಕ್ಕಿಳಿದು ಅವಳ ಕಷ್ಟಗಳನ್ನು ಪರಿಚಯ ಮಾಡಿಸುವ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಒಂದು ವೇಳೆ ಈ ತರಹದ ಹೆಣ್ಣು ಮಕ್ಕಳ ಕಷ್ಟಗಳು ನಿಮಗೆ ಗೊತ್ತಿದ್ದರೆ ಖಂಡಿತವಾಗಿಯೂ ಅದನ್ನು ನೀವು ನನಗೆ ಹೇಳಬೇಕು ಅಂತ ಬಯಸಿದ್ರೆ ನನ್ನ ಮೇಲ್ ಐಡಿನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದಕ್ಕೆ ನೀವು ಮೇಲ್ ಮಾಡಬಹುದು. ಮತ್ತು ಆ ಕತೆದು ಲಿಂಕನ್ನು ಕೂಡ ನಾನು ಈ ಕಥೆಯ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಓದಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕತೆ ಮುಂದುವರಿಯುತ್ತೆ.
ಸರಿ ಡ್ಯಾಡ್, ನಾನು ನಿಮ್ಮ ಹತ್ರ ಏನೂ ಕೇಳಲ್ಲ. ಆದರೆ ಒಂದಂತೂ ನಿಜ, ನನ್ನ ಕುಟುಂಬಕ್ಕೆ ಮಲ್ಲಿಕಾರ್ಜುನ್ ಆಗಲಿ ಬೇರೆ ಯಾರೇ ಆಗಲಿ ತೊಂದರೆ ಮಾಡೋದಕ್ಕೆ ನಾನು ಖಂಡಿತ ಬಿಡೋದಿಲ್ಲ. ನನ್ನ ಮನೆಯವರನ್ನ ಹೇಗೆ ರಕ್ಷಣೆ ಮಾಡ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನೀವು ಮನಸ್ಸಲ್ಲಿ ಹೇಳೋಕೆ ಆಗದೆ ಇರೋ ಯಾವುದೋ ಕೊರಗನ್ನ ಇಟ್ಕೊಂಡಿದ್ದೀರಾ ಅಂತ ನನಗೆ ಗೊತ್ತಿದೆ. ಬಟ್ ನೀವು ಅದನ್ನು ಹೇಳೋವರೆಗೂ ನಾನು ಕೇಳಲ್ಲ. ಆದರೆ ನಮ್ಮ ನೆಮ್ಮದಿನ ಕೆಡಿಸ್ತಿರೋ ಮಲ್ಲಿಕಾರ್ಜುನನ್ನ ಮಾತ್ರ ಸುಮ್ಮನೆ ಬಿಡಲ್ಲ. ಅವನಿಗೆ ಇಷ್ಟರಲ್ಲೇ ನರ್ಕ ತೋರಿಸ್ತೀನಿ. ನನ್ನ ಅತ್ತಿಗೆ ತಂಟೆಗೆ ಬಂದರೆ ಏನಾಗತ್ತೆ ಅನ್ನೋದನ್ನು ಅವನಿಗೆ ತೋರಿಸ್ಲಿಲ್ಲ ಅಂದರೆ ನಾನು ಅಜಯ್ ಸೂರ್ಯನೇ ಅಲ್ಲ ಅಂತ ಹೇಳಿ ಹಲ್ ಕಡ್ದ. ಅವನ ಕೋಪ ನೋಡಿ ಸೂರ್ಯವರ್ಧನ್ಗೆ ಬೇಜಾರಾಯಿತು. ಯಾವ ವಿಷಯ ಮಕ್ಕಳ ಮುಂದೆ ಬರಬಾರ್ದು ಅಂತ ಇಷ್ಟು ವರ್ಷ ತಡೆದಿಟ್ಕೊಂಡಿದ್ರೋ ಅದನ್ನು ಇವತ್ತು ಅಸಹಾಯಕರಾಗಿ ಅಜಯ್ ಮುಂದೆ ಹೇಳೋ ಹಾಗೆ ಆಗಿತ್ತು. ಇದರಿಂದ ಮಕ್ಕಳನ್ನ ದೂರ ಇಡಬೇಕು ಅಂದ್ಕೊಂಡಿದ್ರು ಮಕ್ಕಳ ಸಹಾಯ ಕೇಳೋ ಹಾಗಾಗಿತ್ತು. ಆದರೆ ಅವರಿಗೆ ಬೇರೆ ಆಪ್ಷನ್ ಇರಲಿಲ್ಲ. ಹಾಗಾಗಿ ತಮ್ಮ ಹಣೆ ಬರಹಕ್ಕೆ ತಾವೇ ಶಪಿಸ್ಕೊಂಡ್ರು. ಅಜಯ್, ಸಮಾಧಾನ ಮಾಡ್ಕೊ, ಅವನಿಗೆ ಬುದ್ಧಿ ಕಲಿಸೋದಕ್ಕೆ ಇನ್ನೂ ಸಮಯ ಇದೆ. ಹೇಳಿದ್ನಲ್ಲ, ಸದ್ಯಕ್ಕೆ ನಾವೇನು ಮಾಡೋಕ್ಕಾಗಲ್ಲ ಅಂತ. ಯಾಕೆ ಅಂತ ನಿನಗೆ ಸಮಯ ಬಂದಾಗ ನಾನೇ ಹೇಳ್ತೀನಿ. ಈಗ ನಾನು ಹೇಳಿರೋ ಕೆಲಸ ಮಾಡು. ಅಷ್ಟೇ ಅಲ್ಲ, ವಿಜಯ್ ಕೂಡ ಶಾರ್ಪ್ ಇದ್ದಾನೆ. ಅವನು ಆಲ್ರೆಡಿ ಅಂಜಲಿನ ಕಿಡ್ನಾಪ್ ಮಾಡೋಕೆ ಟ್ರೈ ಮಾಡಿದವ್ರನ್ನ ಹಿಡಿದು ಟಾರ್ಚರ್ ಮಾಡ್ತಾ ಇದ್ದಾನೆ. ಆದರೆ ಅವರೇನು ಬಾಯ್ ಬಿಟ್ಟಿಲ್ಲ. ಹೇಗೆ ಬಾಯ್ ಬಿಡ್ತಾರೆ? ಅವ್ರಿಗೆ ಯಾರು ಸುಪಾರಿ ಕೊಟ್ಟಿದ್ದು ಅಂತ ಗೊತ್ತಿದ್ರೆ ತಾನೇ. ಆದರೂ ನಿನ್ನ ಅಣ್ಣನ ಪ್ರಯತ್ನ ನಡೀಲಿ, ನೋಡೋಣ ಅವನು ಎಲ್ಲಿವರೆಗೂ ಬಂದು ನಿಲ್ತಾನೆ ಅಂತ ಅಂದ್ರು ಸೂರ್ಯವರ್ಧನ್. ಅವರ ಮಾತು ಕೇಳಿ ಅಜಯ್ ಕಣ್ಣು ಬಾಯಿ ಬಿಟ್ಕೊಂಡು ಅವರನ್ನೇ ನೋಡ್ತಾ ಇದ್ದ. ಅಲ್ಲ ಡ್ಯಾಡ್, ನಿಮಗೆ ಪ್ರತಿಯೊಂದು ವಿಷಯ ಗೊತ್ತು, ಇದೆಲ್ಲ ಹೇಗೆ ಸಾಧ್ಯ? ಇಷ್ಟೆಲ್ಲ ಇನ್ಫಾರ್ಮೇಶನ್ ಇದ್ದು ಅಂಜಲಿನ ಯಾಕೆ ನೀವು ಪ್ರೊಟೆಕ್ಟ್ ಮಾಡಲಿಲ್ಲ ಅಂದ. ನಾನೇ ಅಂಜಲಿಯನ್ನ ಪ್ರೊಟೆಕ್ಟ್ ಮಾಡೋದಾದ್ರೆ ನಿಮ್ಮ ಅಣ್ಣ ಯಾಕೋ ಇರೋದು? ಅವನ ಹೆಂಡತಿ ಅವನ ಜವಾಬ್ದಾರಿ. ಅವನು ಅವನ ಹೆಂಡತಿಯನ್ನು ಕಾಪಾಡ್ಕೊಂಡಿದ್ದಾನೆ, ಅದಕ್ಕೆ ನನ್ನ ಸಹಾಯ ಬೇಕಾಗಿಲ್ಲ ಕಣೋ ಅಂದ್ರು. ಆದರೂ ನೀವು ಸಾಮಾನ್ಯ ಅಲ್ಲ ಡ್ಯಾಡ್, ನಿಜ ಹೇಳಿ, ಅಂಜಲಿನ ಕಿಡ್ನಾಪ್ ಮಾಡೋದು, ಅವಳನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅನ್ನೋದು ಪ್ರತಿಯೊಂದು ನಿಮಗೆ ಮೊದಲೇ ಗೊತ್ತಿತ್ತಾ? ಅಣ್ಣನಿಗೆ ಗೊತ್ತಾಗೋ ಹಾಗೆ ಮಾಡಿದ್ದು ನೀವೇನಾ? ಪ್ಲೀಸ್ ನಿಜ ಹೇಳಿ ಡ್ಯಾಡ್ ಅಂದ. ನೀನು the great Suryavardhan ಮಗ ಕಣೋ, ಅಜಯ್ ಸೂರ್ಯ ನಿನ್ನ ಹೆಸರು, ಅದಕ್ಕೆ ತಕ್ಕ ಹಾಗೆ ನಡ್ಕೋ. ಪ್ರತಿಯೊಂದಕ್ಕೂ ಚಿಕ್ಕ ಮಕ್ಕಳ ಥರ ಬಂದು ಪ್ರಶ್ನೆ ಕೇಳಬೇಡ, ಉತ್ತರನ ನೀನೇ ಕಂಡುಹಿಡಿಬೇಕು. ಅದನ್ನ ಬಿಟ್ಟು ಪ್ರತಿಯೊಂದು ಪ್ರಶ್ನೆ ಮಾಡೋದಲ್ಲ ಅಂತ ಹೇಳಿ ಕಣ್ಣು ಹೊಡೆದ್ರು. ಡ್ಯಾಡ್, ಇನ್ನೊಂದು ಲಾಸ್ಟ್ ಕ್ವೆಶ್ಚನ್ ಅಂದ. ಮತ್ತೇನೋ ನಿಂದು ಅಂದ್ರು ಸೂರ್ಯವರ್ಧನ್ ಅಸಮಾಧಾನದಲ್ಲಿ. ಡ್ಯಾಡ್, ನಿಜ ಹೇಳಿ, ನನ್ನ ಹಿಂದೆ ಬ್ರೋ ಹಿಂದೆ ನೀವು ಸ್ಪೈ ಮಾಡಿಸ್ತಾ ಇದ್ದೀರಾ? ಸ್ಪೈ ಯಾರನ್ನಾದ್ರೂ ಬಿಟ್ಟಿದ್ದೀರಾ? ಪ್ಲೀಸ್ ನಿಜ ಹೇಳಿ ಅಂದ. ಅವನ ಮಾತು ಕೇಳಿ ಸೂರ್ಯವರ್ಧನ್ಗೆ ಬೇಸರ ಆಯಿತು.
ಅಜಯ್, ಒಂದು ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊ. ನನಗೆ ನನ್ನ ಮಕ್ಕಳನ್ನ ಅನುಮಾನಿಸೋ ಬುದ್ಧಿ ಇಲ್ಲ. ಅವರು ನನ್ನ ಮಕ್ಕಳು, ನನ್ನ ಹಾಗೆ ಎಲ್ಲ ವಿಷಯದಲ್ಲೂ ಪರ್ಫೆಕ್ಟ್ ಆಗಿ ಇರ್ತಾರೆ ಅನ್ನೋ ನಂಬಿಕೆ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಅವರನ್ನು ತುಂಬ ಪ್ರೀತಿಸ್ತೀನಿ. ನನ್ನ ಫ್ಯಾಮಿಲಿ ಬಿಟ್ಟು ನನಗೆ ಬೇರೇನೂ ಇಲ್ಲ. ಅದು ನಿನಗೂ ಚೆನ್ನಾಗಿ ಗೊತ್ತಿದೆ. ನನಗೆ ನಿಮ್ಮ ಮೇಲೆ ಅನುಮಾನ ಇಲ್ಲ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತಂದೆಯಾಗಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ನನ್ನ ಕರ್ತವ್ಯ. ಆ ಕರ್ತವ್ಯನ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಬಂದಿದ್ದೀನಿ. ಯಾಕೆ, ಏನು, ಹೇಗೆ ಅಂತೆಲ್ಲ ಪ್ರಶ್ನೆಗಳು ನಿನ್ನ ಮನಸ್ಸಲ್ಲಿ ಮೂಡ್ತಾ ಇದೆ ಅಂತ ನನಗೆ ಗೊತ್ತು. ಆದರೆ ಎಲ್ಲದಕ್ಕೂ ಉತ್ತರ ಕೊಡೋ ಒಂದಿನ ಬರುತ್ತೆ. ಆವತ್ತು ಖಂಡಿತವಾಗಿಯೂ ಪ್ರತಿಯೊಂದನ್ನು ಬಿಡಿಸಿ ಹೇಳ್ತೀನಿ. ಅಲ್ಲಿಯವರೆಗೆ ನನ್ನ ಏನು ಕೇಳಬೇಡ. ನಾನೇನು ಹೇಳ್ತೀನೋ ಅಷ್ಟನ್ನು ಮಾತ್ರ ಮಾಡೋ ಕಡೆ ಗಮನ ಕೊಡು. ಅದು ನಿನಗೆ ನನ್ನ ಮೇಲೆ ನಂಬಿಕೆ ಇದ್ರೆ ಮಾತ್ರ ಅಂದರು. ಅವರ ಮಾತು ಹೇಳೋವಾಗ ತುಂಬಾನೇ ಭಾವುಕರಾಗಿದ್ರು. ಅವರ ಕಣ್ಣಲ್ಲಿ ನೀರಿತ್ತು, ಮುಖದಲ್ಲಿ ಅಸಹಾಯಕ ಭಾವ ಇತ್ತು. ಅಜಯ್ಗೆ ನಾನು ಆ ಪ್ರಶ್ನೆ ಕೇಳಬಾರ್ದಿತ್ತು ಅಂತ ಪಶ್ಚಾತ್ತಾಪ ಕಾಡ್ತಾ ಇತ್ತು. ಸಾರಿ ಡ್ಯಾಡ್, ನನಗೆ ನೀವೇನು ಅಂತ ಗೊತ್ತು, ಆದರೂ ಈ ಕ್ವೆಶ್ಚನ್ ಕೇಳಿ ತಪ್ಪು ಮಾಡಿಬಿಟ್ಟೆ. I am really sorry. ಇನ್ಮೇಲೆ ನೀವು ಹೇಳೋದನ್ನ ಮಾಡೋದನ್ನ ಬಿಟ್ಟು ನಾನು ಯಾವತ್ತೂ ನಿಮ್ಮನ್ನ ಪ್ರಶ್ನೆ ಮಾಡಲ್ಲ. I trust you ಅಂತ ಹೇಳಿ ಅವರನ್ನು ಅಪ್ಕೊಂಡು ಸಮಾಧಾನ ಮಾಡ್ದ. ಸರಿ, ಈಗ ನೀನು ಎಮೋಷ್ನಲ್ ಆಗಬೇಡ, ಹೋಗಿ ಕೆಲ್ಸದ ಕಡೆ ಗಮನ ಕೊಡು. ವಿಜಯ್ ಜೊತೆ ಇರು, ಅಂಜಲಿ ಬಗ್ಗೆ ಗಮನ ಇರಲಿ, ಪ್ರತಿಯೊಂದನ್ನು ಗಮನಿಸ್ತಾ ಇರು, ಎಲ್ಲೂ ಏನು ತಪ್ಪಾಗಬಾರದು, ತಲೆ ಕೆಡಿಸ್ಕೋಬೇಡ. ಮನೆ ಒಳಗಡೆನೂ ತುಂಬ ಸ್ಟ್ರಾಂಗ್ ಆಗಿರೋ ವೆಲ್ ಟ್ರೈನ್ಡ್ ಬಾಡಿ ಗಾರ್ಡ್ಸ್ ಇದ್ದಾರೆ. ಅವ್ರು ಯಾರು ಅಂತ ನನ್ನನ್ನು ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗಲ್ಲ. ಸೊ ಭಯ ಬೇಡ, ಆದರೆ ಆದಷ್ಟು ಜಾಗ್ರತೆಯಿಂದ ಇರಬೇಕು ಅಷ್ಟೇ ಅಂತ ಮಗನಿಗೆ ಧೈರ್ಯ ತುಂಬಿ ಕಳಿಸಿದ್ರು. ಒಂದ್ಸಲ ಅಜಯ್ಗೆ ಇಷ್ಟೆಲ್ಲ ಹೆದರೋ ಅವಶ್ಯಕತೆ ಇದೆಯಾ ಅಂತ ಅನ್ಸಿದ್ರು. ತನ್ನ ಅಪ್ಪ ಸುಮ್ಮನೆ ಇಂತಹ ಅರೇಂಜ್ಮೆಂಟ್ಸ್ ಮಾಡಿರಲ್ಲ ಅಂತ ಅವನಿಗೆ ಗೊತ್ತಿತ್ತು. ಹಾಗಾಗಿ ಹೆಚ್ಚೇನೋ ಭಾವಿಸದೆ ಸರಿ ಅಂತ ತಲೆ ಆಡಿಸಿ ಅಲ್ಲಿಂದ ಕೆಲ್ಸದ ಕಡೆ ಗಮನ ಕೊಡೋಕ್ ಹೋದ. ಸೂರ್ಯವರ್ಧನ್ ಮತ್ತೆ ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಳೆಯದೆಲ್ಲವನ್ನ ಮೆಲುಕು ಹಾಕ್ತಾ ಇದ್ರು. ಅವರ ಕಣ್ಣಾಲಿಗಳು ತೇವವಾಗಿದ್ವು. ಯಾಕಂತ ಅವರಿಗೆ ಮಾತ್ರ ಗೊತ್ತಿತ್ತು. ಫ್ರೆಂಡ್ಸ್, ಈ ಕತೆ ಹೀಗೆ ಮುಂದುವರಿಯುತ್ತೆ. ನಾನು ಈ ಕಥೆಯನ್ನು ಬರೆಯೋವಾಗ ಇಷ್ಟು ಪ್ರೋತ್ಸಾಹ ಸಿಗುತ್ತೆ ಅಂದ್ಕೊಂಡಿರಲಿಲ್ಲ, ಬಟ್ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಖಂಡಿತವಾಗಿಯೂ ಅಂಜಲಿ ವಿಜಯ್ ಮದುವೆ ನಡೆದೇ ನಡೆಯುತ್ತೆ. ಯಾರು ಎಷ್ಟೇ ಪ್ರಯತ್ನ ಪಟ್ಟರು ಅವರ ಮದುವೆಯನ್ನು ನಿಲ್ಲಿಸೋದಕ್ಕೆ ಯಾರಿಂದಾನೂ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಆದರೆ ಇನ್ನು ಮುಂದೆ ಇದರಲ್ಲಿ ತುಂಬಾ ಟ್ವಿಸ್ಟ್ಗಳು ಬರ್ತಾ ಹೋಗುತ್ತೆ. ಹಾಗಾಗಿ ಕಥೆಯನ್ನು ಇಂಟ್ರೆಸ್ಟಿಂದ ಕೇಳಿ. ಏನಾದರೂ ಬೇಜಾರಾಗುವಂಥ ಸನ್ನಿವೇಶಗಳು ಬಂದಾಗ ಖಂಡಿತವಾಗಿಯೂ ನನ್ನ ಜೊತೆ ಹಂಚ್ಕೊಳ್ಳಿ. ಹಾಗೆ ನಾನು ಈ ಕಥೆಯ ಮಧ್ಯದಲ್ಲಿ ಹೇಳಿದ ಹಾಗೆ ಒಂದು ಹೆಣ್ಣಿನ ಭಾವನಾತ್ಮಕ ಸಂಬಂಧಗಳನ್ನು ವಿವರಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ ಹೆಣ್ಣೆಂದರೆ ಕಥೆನಲ್ಲಿ. ಅದನ್ನು ನೀವು ಖಂಡಿತವಾಗಿಯೂ ಕೇಳಿ ಅದರ ಒಪಿನಿಯನ್ ಹೇಳ್ತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಅದರಲ್ಲಿ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಏನಾದರೂ ಚೇಂಜಸ್ ಬೇಕು ಅಂದರೆ ಅಥವಾ ಯಾವುದಾದ್ರೂ ವಿಷಯ ನಿಮಗೆ ಒಂದು ಹೆಣ್ಣಿನ ಬಗ್ಗೆ ಇಂಥದ್ದನ್ನು ಈ ಥರದ ಒಂದು ಕಷ್ಟವನ್ನು ಈ ಥರ ಹೇಳಬಹುದು ಅಂತ ಅನಿಸಿದ್ರೆ ಅದನ್ನು ನನಗೆ ಹೇಳೋ ಪ್ರಯತ್ನನ ಮಾಡಿ, ಅದನ್ನು ನನ್ನದೇ ಶೈಲಿಯಲ್ಲಿ ಹೇಳೋ ನಾನು ಪ್ರಯತ್ನನ ಪಡ್ತೀನಿ. ಮತ್ತು ಈ ಕತೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಿದ್ರೆ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಜೊತೆಗೆ ಕತೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಅದರಲ್ಲಿ ಬರೋ ಪಾತ್ರಗಳ ಬಗ್ಗೆ ನಿಮ್ಮ ಒಪಿನಿಯನನ್ನು ಕಮೆಂಟ್ ಮೂಲಕ ತಿಳಿಸಿ. ಅದರಲ್ಲಿ ಏನಾದ್ರು ಚೇಂಜಸ್ ಬೇಕು ಅಂದ್ರೂ ಖಂಡಿತವಾಗಿಯೂ ಹೇಳಿ, ಅಥವಾ ಹೆಂಗೆ ಬರ್ತಿದೆ ಕತೆ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕೇಳೋದಕ್ಕೆ ನಾನು ಯಾವಾಗಲೂ ಕಾಯ್ತಾ ಇರ್ತೀನಿ. ಆ್ಯಂಡ್ ಒಂದು ಅಟ್ಲೀಸ್ಟ್ ಯಾರಿಗಾದರೂ ನಿಮ್ಗೆ ಇಷ್ಟ ಆಗಿರೋರಿಗೆ ಇದನ್ನು ಫಾರ್ವರ್ಡ್ ಮಾಡಿ, ಅದ್ರ ಜೊತೆಗೆ ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಲೈಕ್ ಕಮೆಂಟ್ಸ್ ಮಾಡಿದಷ್ಟು ನನಗೂ ಖುಷಿ ಆಗುತ್ತೆ, ನನಗೂ ಇನ್ನೂ ಹೆಚ್ಚು ಹೆಚ್ಚು ಬರೀಬೇಕು ಅನ್ನೋ ಆಸಕ್ತಿ ಬೆಳೆಯುತ್ತೆ. ನನ್ನ ಕಥೆಯನ್ನು ಇಷ್ಟು ಚೆನ್ನಾಗಿ ಪ್ರೋತ್ಸಾಹ ಮಾಡ್ತಿರೋದಕ್ಕೆ, ಮತ್ತು ಕತೆ ಹಾಕಿಲ್ಲ ಅಂದರೆ ನೀವು ಕೇಳ್ತಿರಲ್ಲ, ಆವಾಗ ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗುತ್ತೆ. ಅಂದರೆ ನನ್ನ ಕತೆನ ಗೋಸ್ಕರ, ನನ್ನ ಬರವಣಿಗೆಗೋಸ್ಕರ ಕಾಯೋರು ಯಾರೋ ಇದ್ದಾರೆ ಅಂತ ಖಂಡಿತ ನಿಮಗೆ ಯಾವತ್ತೂ ನಿರಾಸೆ ಮಾಡಲ್ಲ. Thank you so much.